ನಮಸ್ಕಾರ ಬಂಧುಗಳೇ, ಹಬ್ಬ ಎಲ್ಲ ಮುಗಿದು ಹೊಸ್ತಡಿಕೆಗೆ ತಯಾರಿ ನಡೆಸುತ್ತಿರುವ ಈ ಹೊತ್ತಿನಲ್ಲಿ ನಾನು ನಿಮ್ಮೊಂದಿಗೆ ಒಂದು ವಿಚಾರವನ್ನು ಮಾತನಾಡಬೇಕೆಂದು ಬಂದಿದ್ದೇನೆ. ಪ್ರಪಂಚದಲ್ಲಿ ಎಷ್ಟೋ ಜೀವಿಗಳಿವೆ. ಆ ಜೀವಿಗಳು ಮನುಷ್ಯನಿಗೆ ಉಪಕಾರವಾಗ ಉಪಕಾರ ಮಾಡುತ್ತೋ ಅಥವಾ ಅಪಕಾರ ಮಾಡುತ್ತೋ ಅಥವಾ ಅದರಿಂದ ನಮಗೆ ಅಪಾಯವಿದೆಯೇ ಎಂಬುದನ್ನು ನಾವು ತಿಳಿದುಕೊಳ್ಳುವುದಿಲ್ಲ. ಆದರೆ ಅಂತಹ ವಿಚಾರಗಳ ಬಗ್ಗೆ ಸಂಶೋಧನೆಗಳನ್ನು ಮಾಡುತ್ತಿರುವಂತಹ ಪ್ರತಿಯೊಂದು ಸಣ್ಣ ಸಣ್ಣ ಕೀಟಗಳಿಂದ ಹಿಡಿದು ದೊಡ್ಡ ದೊಡ್ಡ ಜೀವಿಗಳವರೆಗೆ ಎಲ್ಲದರ ಜೀವನ ಯಾವ ರೀತಿ ಇರುತ್ತದೆ, ಅದರ ಜೀವನದಿಂದ ನಮಗೇನು ಉಪಯೋಗ ಇದೆ, ಅದು ನಮ್ಮ ಬದುಕಿನಲ್ಲಿ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂಬುದರ ಬಗ್ಗೆ ಸಂಶೋಧನೆಗಳು ನಡೆಸ್ತಾ ಇರ್ತಾರೆ. ಸಾಕಷ್ಟು ವಿಜ್ಞಾನಿಗಳು ಅದರ ಬಗ್ಗೆ ಸಂಶೋಧನೆ ನಡೆಸ್ತಾ ಇರ್ತಾರೆ. ಹಾಗೆ ಸಂಶೋಧನೆ ನಡೆಸುವಾಗ ಹಲವಾರು ಕೀಟಗಳಲ್ಲಿ ಕಂಡುಬರುವಂತಹ ವೈವಿಧ್ಯತೆ, ಅವುಗಳ ಜೀವನ ಕ್ರಿಯೆ, ಅವುಗಳು ಮಾನವರಿಗಿಂತಲೂ ಎಷ್ಟೋ ಉತ್ತಮವಾದಂಥ ಬುದ್ಧಿವಂತಿಕೆಯಿಂದ ಜೀವನ ನಡೆಸುತ್ತದೆ. ಆದರೆ ಅವುಗಳ ಬದುಕು ಮಾತ್ರ ಎಂತಹ ಪರಿಸ್ಥಿತಿಯಲ್ಲಿ ಎಂಬುದನ್ನು ನಾವು ತಿಳಿದುಕೊಂಡಾಗ ನಮಗೆ ಆಶ್ಚರ್ಯವಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಹೀಗೆ ಬದುಕುತ್ತಿರುವಂತಹ ಇಂತಹ ಜೀವಿಗಳು ಮನುಷ್ಯರಿಗೆ ಯಾವ ರೀತಿಯಲ್ಲಿ ಉಪಕಾರವಾಗುತ್ತದೆ, ಮನುಷ್ಯರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡುತ್ತವೆ, ಮನುಷ್ಯರಿಗೆ ಯಾವ ರೀತಿಯಲ್ಲಿ ನೆರವಾಗುತ್ತದೆ ಎಂಬುದನ್ನು ತಿಳಿದುಕೊಂಡಾಗ ನಮಗೆ ಅದರ ಮಹತ್ವ ಅರ್ಥ ಆಗುತ್ತೆ. ಅಂದರೆ ಈ ಜೀವಿಗಳು ಸಹ ಖಗೋಳಶಾಸ್ತ್ರಜ್ಞರಂತೆ ಆಕಾಶವನ್ನು ನೋಡಿ, ಆಕಾಶದ ಚಿಹ್ನೆಗಳನ್ನು ನೋಡಿ, ಆಕಾಶದಲ್ಲಿನ ಕೆಲವು ಕೆಲವು ನಕ್ಷತ್ರಗಳು ಅಥವಾ ನಕ್ಷತ್ರ ಪುಂಜಗಳು ಅಥವಾ ಗ್ರಹಗಳು, ನಕ್ಷತ್ರಗಳು ಮತ್ತು ಚಂದ್ರ ಮುಂತಾದ ಎಲ್ಲವನ್ನೂ ನೋಡಿ ತಮ್ಮ ಜೀವನ ಕ್ರಿಯೆಯನ್ನು ನಡೆಸಲು ಯಾವ ರೀತಿ ಅವು ಕಷ್ಟಪಡುತ್ತವೆ ಎಂಬುದನ್ನು ತಿಳಿದುಕೊಳ್ಬೇಕು. ಅಂದರೆ ಒಂದು ಕೀಟ, ಆ ಕೀಟ ಯಾವ ರೀತಿಯ ಕೀಟ ಆದರೂ ಸರಿ, ಆ ಕೀಟಗಳ ಜೀವನ ಕ್ರಿಯೆಯನ್ನು, ಜೀವನ ಯಾವ ರೀತಿ ಆಗುತ್ತದೆ, ಯಾವ ರೀತಿ ನಡೆಯುತ್ತದೆ ಎಂಬುದನ್ನು ತಿಳಿದುಕೊಳ್ಳುವುದು ನಮ್ಮ ಜೀವನಕ್ಕೂ ಅದರಿಂದ ಆಗುವಂಥ ಉಪಯೋಗವನ್ನು ತಿಳಿದುಕೊಂಡಾಗ ನಮಗೆ ಆಶ್ಚರ್ಯವಾಗುವುದು. ಅಂತಹ ಹಲವಾರು ವಿಚಾರಗಳು ನಮ್ಮ ಮುಂದೆ ಇದೆ. ಇವತ್ತು ನಾನು ನಿಮಗೆ ನೋಡಲು ತುಂಬ ಚಿಕ್ಕದಾದ ಆದರೆ ಅವುಗಳ ಜಾಣ್ಮೆ, ಆಕಾಶಕಾಯಗಳನ್ನು ನೋಡಿ ರಾತ್ರಿ ಹಗಲು ಕೆಲಸ ಮಾಡುವ ಅಂತಹ ಜೀವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ. ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾನು ಮೊದಲೇ ಹೇಳಿದಂಗೆ ಖಗೋಳ ವಿಜ್ಞಾನಿಗಳಂತೆ ಆಶ್ಚರ್ಯಕರವಾದ ರೀತಿಯಲ್ಲಿ ಆಕಾಶಕಾಯಗಳನ್ನು, ಆಕಾಶದಲ್ಲಿರುವ ಚುಕ್ಕೆಗಳನ್ನು, ಆಕಾಶದ ನಕ್ಷತ್ರಗಳನ್ನು, ಆಕಾಶದಲ್ಲಿರುವ ಆಕಾಶಗಂಗೆಯನ್ನು ಅಥವಾ ಆಕಾಶದಲ್ಲಿರುವ ಚಂದ್ರನನ್ನು ನೋಡಿ ತಮ್ಮ ಜೀವನ ಕ್ರಿಯೆಯನ್ನು, ತಮ್ಮ ಜೀವನದಲ್ಲಿ ಚಟುವಟಿಕೆಯನ್ನು ಬದಲಾಯಿಸಿಕೊಳ್ಳುವಂತಹ ಒಂದು ಜೀವಿಯನ್ನು ನೀವು ನೋಡಿರ್ಬೋದು. ಆ ಜೀವಿ ಹಳ್ಳಿಗಾಡಿನಲ್ಲಿ ಹೆಚ್ಚಾಗಿ ಕಾಣುತ್ತೆ, ಆದರೆ ಪಟ್ಟಣ ಪ್ರದೇಶದಲ್ಲಿ ಅವುಗಳು ಕಂಡುಬರುವುದಿಲ್ಲ. ಯಾಕೆ ಮೊದಲು ಅವುಗಳಿಗೆ ಇರಬೇಕಾದ ಜಾಗ ಹಳ್ಳಿಗಾಡು, ಅಂತಹ ಜಾಗದಲ್ಲಿ ಆ ಜೀವಿಗಳು ನಿಮಗೆ ಆಶ್ಚರ್ಯವಾಗಬಹುದು. ಸಗಣಿ ಅಥವಾ ಸಸ್ತನಿಗಳ ಮಾನವ ಜೀವಿಗಳ ಮಲವನ್ನು ಮುದ್ದೆಯಂತೆ ಉಂಡೆ ಮಾಡಿ ಉರುಳಿಸುತ್ತಾ ಹೋಗುವುದನ್ನು ಸಾಮಾನ್ಯವಾಗಿ ಹಳ್ಳಿಯ ಜನರು ನೋಡಿರುತ್ತಾರೆ. ಅವುಗಳು ಯಾಕೆ ಆ ರೀತಿ ಮಲದ ಉಂಡೆಯನ್ನು ಅಥವಾ ಸಗಣಿಯ ಉಂಡೆಯ ಮುದ್ದೆಯನ್ನು ಕಷ್ಟಪಟ್ಟು ಮುದ್ದೆ ಮಾಡಿ ಉರುಳಿಸಿಕೊಂಡು ಹೋಗಲು ಕಾರಣವೇನು ಎಂಬುದನ್ನು ತಿಳಿದುಕೊಳ್ಳುವುದು ತುಂಬ ಕುತೂಹಲದ ಒಂದು ವಿಷಯವಾಗಿದೆ. ನಮಗೇನು ಇದನ್ನೆಲ್ಲ ತಿಳ್ಕೊಂಡು ಏನಾಗಬೇಕೆಂಬ ಯೋಚನೆ ನೀವು ಬರ್ಬೋದು. ಆದರೆ ಇದರಲ್ಲಿ ಇರುವಂತಹ ಕೆಲವು ವಿಚಾರಗಳು ನಿಮ್ಮ ಬದುಕಿನಲ್ಲೂ ತುಂಬ ಸಹಾಯಕವಾಗುತ್ತದೆ. ಅದರ ಬಗ್ಗೆ ತಿಳಿದುಕೊಂಡಾಗ ನಿಮಗೂ ಸಹ ಕೆಲವು ವಿಚಾರಗಳು ತಿಳಿಯುವುದರಿಂದ ನಿಮ್ಮ ಜೀವನದಲ್ಲಿ ಇದರ ಮಹತ್ವವನ್ನು ತಿಳಿದಾಗ ನೀವು ಸಹ ಅದರ ಅದರ ಆ ಸಾಮಾನ್ಯ ಬುದ್ಧಿಯನ್ನು ನೀವು ಅದನ್ನು ಬಳಸಿಕೊಂಡಾಗ ನಿಮ್ಮ ಜೀವನಕ್ಕೆ ಹೆಚ್ಚು ಉಪಯೋಗವಾಗಬಹುದು. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ಹೇಳಿದೆ, ಈ ಸಗಣಿಯನ್ನು ಮುದ್ದೆಯಂತೆ ಉಂಡೆ ಮಾಡಿ ಉರುಳಿಸಿಕೊಂಡು ಹೋಗುತ್ತಿರುವಂತಹ ಒಂದು ಜೀವಿ, ಅದು ತನಗಿಂತ ಸಾವಿರ ಪಟ್ಟು ಭಾರವನ್ನು ಅದು ಉರುಳಿಸುತ್ತಾ ಉರುಳಿಸುತ್ತಾ ಹೋಗುತ್ತದೆ. ಅಂದರೆ ಅದರ ಶಕ್ತಿ ಎಷ್ಟು? ಆಗ ನೋಡಿದರೆ ಸಣ್ಣ ಕೀಟ, ಆ ಕೀಟ ತನಗಿಂತಲೂ ಸಾವಿರ ಪಟ್ಟು ಹೆಚ್ಚಿನ ಹೊರೆಯನ್ನು ಅದು ಉರುಳಿಸುತ್ತಾ ಉರುಳಿಸುತ್ತಾ ಹೋಗುತ್ತದೆ. ಅದು ಎಲ್ಲಿ ಹೋಗುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ.
ಅದರ ಅವಶ್ಯಕತೆ ಏನು? ಅದು ಈ ಸಗಣಿಯನ್ನು ಹೀಗೆ ಮುದ್ದೆ ಥರ ಉಂಡೆ ಮಾಡಿ ಉರುಳಿಸಿಕೊಂಡು ಹೋಗಲು ಕಾರಣವೇನು ಎಂಬುದನ್ನು ತಿಳಿಯೋಣ. ಅದಕ್ಕೆ ನಾವು ತಿಳಿದುಕೊಂಡ ಹಾಗೆ ಸಗಣಿ ಅಥವಾ ಇತರೆ ಪ್ರಾಣಿಗಳ ಮಲ ಅವುಗಳ ಆಹಾರ ಅವುಗಳ ಆಹಾರ ಅದು ಅಲ್ಲೇ ತಿಂದ್ಕೊಂಡು ಹೋಗ್ಬೋದಲ್ಲ, ಅಲ್ಲೇ ಇರುತ್ತಲ್ಲ ಅಂತ. ಆದರೆ ಅದು ಒಣಗಿ ಹೋಗ್ಬಿಟ್ರೆ ಮತ್ತೆ ಅವು ಉಪಯೋಗಿಸಲ್ಲ. ಅದರಿಂದ ಒಣಗದಂತೆ ಅದನ್ನು ಕಾಪಾಡ್ಕೋಬೇಕು. ಹಾಗೆಯೇ ಅದನ್ನು ಅವರು ಬೇರೆ ಕೀಟಗಳು ಅದನ್ನು ಕೊ ತಿನ್ನುವುದಕ್ಕಿಂತ ಮೊದಲು ತಾನೇ ಅದನ್ನು ಭದ್ರವಾಗಿ ಇಟ್ಟುಕೊಂಡು ತಿನ್ನಬೇಕು. ಅದಕ್ಕಾಗಿ ಅದು ಮೊದಲೇ ಮುದ್ದೆ ಮಾಡ್ತವೆ, ಬೇರೆಯೇ ಮುದ್ದೆ ಮಾಡಿ ಉಂಡೆ ಥರ ಮಾಡಿ ಅದನ್ನು ಕಷ್ಟಪಟ್ಟು ಹುರುಳಿಸಿಕೊಂಡು ಹೋಗುತ್ತದೆ. ಹಾಗೆ ಅದು ಈ ರೀತಿ ಅವುಗಳು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತವೆ. ಮಣ್ಣಿನ ಫಲವತ್ತತೆಯನ್ನು ಹೇಗೆ ಹೆಚ್ಚಿಸುತ್ತದೆ? ಮಣ್ಣಿನಲ್ಲಿ ಪೋಷಕಾಂಶವನ್ನು ಹೆಚ್ಚು ಮಾಡುತ್ತವೆ. ಹೇಗೆ ಅಂದರೆ, ಆ ಉಂಡೆ ಮಾಡಿ ಆ ಮಲ ಆ ಸಗಣಿಯನ್ನು ಉಂಡೆ ಮಾಡಿ ಉರುಳಿಸುತ್ತಾ ತೆಗೆದುಕೊಂಡು ಹೋಗಿ ಒಂದು ಸುರಕ್ಷಿತವಾದ ಜಾಗದಲ್ಲಿ ಬಿಲ ತೋಡಿ ಅದರೊಳಗೆ ಮುಚ್ಚಿಡುತ್ತವೆ ಅದರೊಳಗೆ ಮುಚ್ಚಿಡುತ್ತವೆ. ಆಮೇಲೆ ಅವುಗಳು ಕೂಡ ಅದರ ಅದನ್ನು ತಿನ್ನುತ್ತಾ ಅದರೊಳಗೆ ವಾಸ ಮಾಡಿ ತಮ್ಮ ಸಂತಾನೋತ್ಪತ್ತಿ ಮಾಡಿಕೊಳ್ಳುತ್ತವೆ. ಹೇಗೆ ಒಂದು ಮುದ್ದೆಯನ್ನು ಉರುಳಿಸಿಕೊಂಡು ಹೋಗಿ ಬೇರೆ ಜೀವಿಗಳು, ಬೇರೆ ಕೀಟಗಳು ಅದನ್ನು ತಗ ಹಾಳು ಮಾಡೋದಕ್ಕಿಂತ ಮೊದಲೇ ತಾನೇ ಸುರಕ್ಷಿತವಾದ ಜಾಗಕ್ಕೆ ಒಣಗುವುದಕ್ಕಿಂತ ಮೊದಲೇ ಉರುಳಿಸಿಕೊಂಡು ಹೋಗಿ ತನಗೆ ಸುರಕ್ಷಿತವೆಂದು ತೋರಿದ ಜಾಗದಲ್ಲಿ ಅದನ್ನು ಸುರಕ್ಷಿತವಾಗಿ ಮಣ್ಣಿನಡಿಯಲ್ಲಿಟ್ಟುಕೊಂಡು ಅಲ್ಲಿ ಅದರ ಸಂತಾನೋತ್ಪತ್ತಿಯಾಗುತ್ತದೆ. ಅದು ಆ ಸಗಣಿಯನ್ನೇ ತಿಂದು ಬದುಕುತ್ತದೆ. ಹಾಗೆ ಅದರೊಳಗೆ ಸೇರಿ ಸಗಣಿ ಮುದ್ದೆ ತಿನ್ನುತ್ತಾ ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡಿಕೊಳ್ಳುತ್ತದೆ. ಇಂತಹ ಸಗಣಿಯ ಉಂಡೆ ಅಥವಾ ಮುದ್ದೆಯನ್ನು ಒಂದು ಒಂದು ಕೀಟದಿಂದ ಮತ್ತೊಂದು ಕೀಟ ಕಿತ್ತುಕೊಂಡು ಹೋಗುವುದುಂಟು. ಅಂದರೆ ಇವು ಕಿತ್ತಾಡುವುದುಂಟು. ಯಾಕಂದರೆ ನನಗೆ ಬೇಕು, ಅದರಲ್ಲಿ ಶಕ್ತಿ ಜಾಸ್ತಿ ಯಾರಿಗಿರುತ್ತೋ ಅವರು ಅದನ್ನು ಕಸಿದುಕೊಂಡು ಹೋಗುತ್ತಾರೆ. ಶಕ್ತಿ ಇದ್ದವರು ಎಲ್ಲಿದ್ದರೂ ಜೀವನ ಮಾಡಲು ಸಾಧ್ಯ ಎಂಬುದು ಕೀಟಗಳ ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಇದು ಮಣ್ಣಿನಡಿಯಲ್ಲಿ ಇದನ್ನು ಹೂತಿಡುವುದರಿಂದ, ಸಗಣಿಯನ್ನು ಹೂತಿಡುವುದರಿಂದ ಅದನ್ನು ತಿಂದು ಅದು ವಿಸರ್ಜನೆ ಮಾಡುವಂತಹ ಮಲವೂ ಸಹ ಮಣ್ಣಿಗೆ ಸೇರುವುದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತದೆ. ಅದರಿಂದ ಬೆಳೆಗಳಿಗೆ ಅನುಕೂಲವಾಗುತ್ತದೆ. ಮಣ್ಣು ಒಳ್ಳೆಯ ಫಲವತ್ತತೆಯನ್ನು ಕೂಡಿರುವುದರಿಂದ, ಆ ಫಲವತ್ತತೆಯಿಂದ ಕೂಡಿರುವ ಮಣ್ಣಿನಲ್ಲಿ ಕೃಷಿ ಮಾಡುವುದರಿಂದ ನಮಗೆ ಹೆಚ್ಚಿನ ಬೆಳೆಯನ್ನು ತೆಗೆಯಲು ಸಾಧ್ಯವಾಗುತ್ತದೆ. ಈ ಕೀಟಗಳಲ್ಲಿ ಮೂರು ವಿಧಗಳಿವೆ.
ಅವು ಯಾವುವು? ಮೂರು ವಿಧಗಳೆಂದರೆ ಒಂದು ರೋಲರ್ಸ್, ಇನ್ನೊಂದು ಟನಲರ್ಸ್, ಮತ್ತೊಂದು ಇನ್ಸೈಡರ್ಸ್. ಅಂದರೆ ಒಂದು ಬಂದು ಸಗಣಿಯನ್ನು ಹುಡುಕಿ ಎಲ್ಲಿದೆ ಸಗಣಿ ಅಥವಾ ಇದರ ಮಲ ಮಲ ಯಾವುದೇ ಒಂದು ಜಿ ಪ್ರಾಣಿಯ ಮಲ ಇದೆ ಎಲ್ಲಿದೆ, ಅದು ತಮಗೆ ಸರಿ ಹೊಂದುವಂತಿದ್ದರೆ ಅದನ್ನು ಹುಡುಕಿ ಅದನ್ನು ಉಂಡೆಯನ್ನಾಗಿ ಮಾಡಿ ಅದನ್ನು ಮುದ್ದೆ ಥರ ಮುಂದೆ ಮಾಡಿ ಅದನ್ನು ಉರುಳಿಸಿಕೊಂಡು ಹೋಗುವುದು ಮೊದಲನೆಯ ಆ ಚಟುವಟಿಕೆಯಿಂದಿರುವಂತಹ ಕ್ರಿಯಾಶೀಲತೆಯಿಂದಿರುವಂತಹ ಈ ಕೀಟದ ಕೆಲಸ. ಎರಡನೇದು ಟನಲರ್ಸ್, ಅಂದರೆ ಈ ಇದನ್ನು ಬಚ್ಚಿಡಲು ಬೇಕಾದ ಜಾಗವನ್ನು ಗುಳಿ ತೋಡಿ ಹಾಗೆ ಅವು ಒಳಗೆ ಸೇರಿಕೊಂಡು ಈ ಮುದ್ದೆಯನ್ನು ಅಥವಾ ಈ ಉಂಡೆಯನ್ನು ಒಳಗಿಟ್ಟ ಮೇಲೆ ಅದರ ಒಳಗೂ ಒಂಥರ ಟನಲ್ ಮಾಡೋದು, ಅಂದರೆ ಅದರೊಳಗೂ ತೂತ ಕೊರೆದು ಅದರೊಳಗೆ ಸೇರಿಕೊಳ್ಳುವುದಕ್ಕೆ ದಾರಿ ಮಾಡಿಕೊಡುವುದು. ಅದು ಎರಡನೇ ವಿಧದ ಟನಲರ್ಸ್. ಮತ್ತು ಇನ್ನೊಂದು ಇದೆ, ಸೋಮಾರಿಗಳು. ಅವು ಒಳಗಡೇನೇ ಇರುತ್ತೆ, ಹೊರಗೆ ಬರೋದಿಲ್ಲ. ಅವು ಅಲ್ಲೇ ಇದ್ದುಕೊಂಡು ಯಾರು ತಂದಾಕ್ತಾರೋ ಅದನ್ನು ತಿನ್ನೋದು ಅಷ್ಟೇ. ಅವುಗಳ ಸೋಮಾರಿ, ಯಾವ ಕೆಲಸನೂ ಮಾಡೋದಿಲ್ಲ, ತಿನ್ನೋದೊಂದೇ ಅವ್ರಿಗೆ ಗೊತ್ತಿರೋದು. ಹೀಗೆ ಈ ಮೂರು ವಿಧದ ಕೀಟ ಕೀಟಗಳು ಇವರ ಜೊತೆಯಲ್ಲಿರುತ್ತೆ. ಅಂದರೆ ಅದನ್ನು ನಾವು ಅದನ್ನು ದುಡಿದು ಬದುಕುವ ಕೀಟ, ಮನೆ ಕಾಯುವ ಕೀಟ ಮತ್ತು ಸೋಮಾರಿಯಾಗಿ ಬಿದ್ದುಕೊಂಡಿರುವ ಕೀಟಗಳು, ಹೀಗೆ ಮೂರು ವಿಧ. ಈಗ ಈ ಮೂರನೇ ಕೀಟಕ್ಕೆ ಅದು ಎಲ್ಲಿ ಸಿಗುತ್ತೋ ಅದನ್ನು ತಿನ್ನೋದು ಅಷ್ಟೇ ಅವ ಕೆಲಸ. ಸೋಮಾರಿಗಳು ಯಾವಾಗಲೂ ಅಷ್ಟೇ, ಅವಕ್ಕೆ ಹುಡುಕೋದೂ ಇಲ್ಲ, ಅವನ್ನು ಸುರಕ್ಷಿತವಾಗಿ ಇಡುವುದೂ ಇಲ್ಲ. ಯಾರಾದರೂ ಸುರಕ್ಷಿತವಾಗಿಟ್ಟಿದ್ದನ್ನು ಕದ್ದು ತಿನ್ನುವುದೇ ಈ ಸೋಮಾರಿಗಳ ಕೆಲಸ ಎಂಬುದನ್ನು ತಿಳ್ಕೊಂಡಿರಬೇಕು. ಈಗ ನೋಡಿ, ರಾತ್ರಿ ಮತ್ತು ಹಗಲು ಕೆಲಸ ಮಾಡ್ತವೆ ಇವು. ಈ ರೋಲರ್ಸು ಇದಾವಲ್ಲ, ರೋಲರ್ಸು ಅವು ಎಲ್ಲಿ ಇಡಬೇಕು ಎನ್ನುವುದನ್ನು ಮೊದಲೇ ನಿರ್ಧಾರ ಮಾಡಿರುತ್ತೆ. ಯಾವ ಕಡೆ ತೊಗೊಂಡು ಹೋಗಬೇಕು, ಸುರಕ್ಷಿತವಾದ ಜಾಗ, ಬೇರೆ ಕೀಟಗಳು ಬಂದು ಇದನ್ನು ಕಸಿದುಕೊಂಡು ಹೋಗೋದಕ್ಕಿಂತ ಮೊದಲು ಯಾವ ರೀತಿಯಲ್ಲಿ ಯಾವ ದಾರಿಯಲ್ಲಿ ಹೋಗಬೇಕೆಂಬುದನ್ನು ಇವು ಮೊದಲೇ ನಿರ್ಧರಿಸಿರುತ್ತವೆ. ಅದಕ್ಕೆ ಅವು ರಾತ್ರಿ ಹಗಲು ಕೆಲಸ ಮಾಡುತ್ತವೆ. ಎಲ್ಲಿ ಸಿಕ್ಕುತ್ತೋ ಸಗಣಿ, ತಮಗೆ ಉತ್ತಮವಾದಂಥ ಸಗಣಿ ಎಲ್ಲಿ ಸಿಗುತ್ತೋ ಅದನ್ನು ಮೊದಲೇ ಉಂಡೆ ಮಾಡುತ್ತೆ. ಆಮೇಲೆ ಉರುಳಿಸ್ಕೊಂಡು ಹೋಗೋಕ್ಕೆ ಸರಿಯಾದ ಜಾಗ ಬೇಕು. ಎಲ್ಲೆಲ್ಲ ಹೋಗಿ ಅಡೆತಡೆಗಳಿದ್ದರೆ ಅಷ್ಟೊತ್ತಿಗೆ ಅಡೆತಡೆಗೆ ಬಂದು ಸಹಾಯ ಮಾಡುವ ರೀತಿಯಲ್ಲಿ ಬಂದು ಇನ್ನೊಂದು ಕೀಟ ಅದನ್ನು ಎಗರಿಸ್ಕೊಂಡು ಹೋಗಬಹುದು. ಆದ್ದರಿಂದ ಅಂತಹ ಜಾಗದಲ್ಲಿ ಅಡೆತಡೆಗಳೇ ಇಲ್ಲದೆಯೇ ಉರುಳಿಸಿಕೊಂಡು ಹೋಗುವಂಥ ಒಂದು ಜಾಗವನ್ನು ಗುರುತು ಮಾಡಿಕೊಳ್ಳುತ್ತೆ. ಅದಕ್ಕಾಗಿ ರಾ ಬೆಳಿಗ್ಗೆ ಹಗಲು ಹೊತ್ತಾದರೆ ಸರಿಯಾದ ದಾರಿ ಕಾಣುತ್ತೆ, ರಾತ್ರಿ ಹೊತ್ತು ಚಂದ್ರನಿರುವ ಸಮಯದಲ್ಲಾದರೆ ಚಂದ್ರನ ಬೆಳಕು ಕಾಣುತ್ತೆ. ಅದು ಇದು ಇಲ್ಲದೇ ಇದ್ದಾಗ ಇವು ಕೆಲಸ ಮಾಡುವುದಿಲ್ಲವೇ ಎಂಬುದರ ಬಗ್ಗೆ ಇತ್ತೀಚೆಗೆ ಸಂಶೋಧನೆಗಳು ನಡೆಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಅದಕ್ಕೊಂದು ಉತ್ತರ ಕಂಡುಕೊಳ್ಳಿತು. ಅಂದರೆ ಕತ್ತಲೆಯಲ್ಲೂ ಯಾವುದೇ ಚಂದ್ರನಿಲ್ಲದ ಕತ್ತಲೆಯಲ್ಲೂ ಸಹ ಇವು ಕೆಲಸ ಮಾಡುತ್ತೆ, ತಮ್ಮ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರುತ್ತೆ. ಅದಕ್ಕೆ ಅವು ಆ ತನ್ನ ಗುರಿಯನ್ನು ತಾವು ಎಲ್ಲಿಗೆ ಹೋಗಬೇಕು, ಎಲ್ಲಿ ತೆಗೆದುಕೊಂಡು ಹೋಗಬೇಕು ಎಂಬುದನ್ನು ತಿಳಿಯಲು ಅವು ಆಕಾಶಗಂಗೆಯನ್ನು ಗುರುತಾಗಿ ಇಟ್ಟುಕೊಂಡು ಅದರ ನೇರಕ್ಕೆ ಎಲ್ಲಿಂದ ಎಂಬುದನ್ನು ತಿಳಿದುಕೊಂಡಿರುತ್ತೆ. ಆಕಾಶಗಂಗೆಯಿಂದ ಅದು ನೋಡಿ ಅದು ತನ್ನ ಗಮ್ ಗಮ್ಯಸ್ಥಾನ ಅಂದರೆ ತನ್ನ ಗುರಿಯನ್ನು ಮುಟ್ಟಲು ಏನು ಬೇಕೋ ಅದನ್ನು ಮಾಡಿಕೊಳ್ಳುತ್ತದೆ. ಹಾಗೆ ಅದು ಉರುಳಿಸುತ್ತಾ ಉರುಳಿಸುತ್ತಾ ಹೋಗುತ್ತದೆ. ಆಹಾರ ಹಾಗೆ ಅದು ಸಾಗಿಸಲು ಆಕಾಶಗಂಗೆಯನ್ನು ಹೋಗಬೇಕಾದ ಗುರಿಯನ್ನು ತಿಳಿದುಕೊಳ್ಳುತ್ತದೆ ಎಂದು ಇತ್ತೀಚಿನ ತಿಳುವಳಿಕೆ ಸಹ ಅದನ್ನು ಕಂಡುಹಿಡಿಯಲಾಗಿದೆ. ಈ ಜೀವಿಗಳು ಹಾಗಾದರೆ ಮಾನವರಿಗಿಂತಲೂ ಮೊದಲೇ ಇದು ಹೇಗೆ ಇದನ್ನು ತಮ್ಮ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ಆಕಾಶಕಾಯಗಳನ್ನು ಅಂದರೆ ಆಕಾಶದಲ್ಲಿರುವ ನಕ್ಷತ್ರಗಳು, ಸೂರ್ಯ, ಚಂದ್ರ ಮತ್ತು ಇತರೆ ಆಕಾಶಗಂಗೆಯಂತಹ ಇವುಗಳನ್ನು ಗುರುತು ಮಾಡಿಕೊಂಡು ಯಾವ ರೀತಿ ತಮ್ಮ ಉಪಯೋಗಕ್ಕೆ ಬಳಸಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಂಡಿರಬಹುದು. ಯಾಕಂದರೆ ಎಷ್ಟೋ ವರ್ಷಗಳಿಂದ ಈ ಕೀಟಗಳಿವೆ, ಈ ವರ್ಷಗಳು ಈಗಲೂ ಆ ಕೀಟಗಳಿವೆ. ಆ ಕೀಟಗಳು ಮನುಷ್ಯರ ವಿಜ್ಞಾನಿಯಂತೆ ಅವನ್ನು ತಿಳಿದುಕೊಂಡು ಅವುಗಳ ಕಣ್ಣುಗಳು ಅಷ್ಟು ಸೂಕ್ಷ್ಮವಾಗಿರುವುದಿಲ್ಲ, ಅಂದರೆ ಕತ್ತಲೆಯಲ್ಲಿ ಕಾಣುವಷ್ಟು ಸೂಕ್ಷ್ಮ. ಆದರೆ ಆಕಾಶಗಂಗೆಯ ಆ ಒಂದು ಗುರುತು ಮೇಲೆ ಮೇಲಕ್ಕೆ ನೋಡಿದರೆ ಆಕಾಶಗಂಗೆ ಅಂತ ಅವರಿಗೆ ನಾವು ನೋಡಬೇಕಾದ್ರೆ ದೂರದರ್ಶಕಗಳನ್ನು ಇಟ್ಟುಕೊಂಡು ನೋಡಬೇಕಾಗುತ್ತೆ. ಆದರೆ ಅವುಗಳು ತಮ್ಮ ಕಣ್ಣಿನಿಂದಲೇ ಆಕಾಶಗಂಗೆಯನ್ನು ನೋಡಿ ಆಕಾಶಗಂಗೆಯ ಆ ಒಂದು ದಿಕ್ಕನ್ನು ನಿರ್ಧರಿಸಿಕೊಂಡು ತಾನು ಹೋಗಬೇಕಾದ ಜಾಗಕ್ಕೆ ಸೇರಿಕೊಳ್ಳುತ್ತದೆ. ಹೀಗೆ ಅದು ತನ್ನ ಜೀವನದಲ್ಲಿ ಮೂರು ಜ ಮೂರು ರೀತಿಯ ಜೀವ ಮೂರು ರೀತಿಯ ಕೀಟಗಳಾಗಿ ಅವು ಬದುಕುತ್ತವೆ. ಇವುಗಳು ಮೊದಲು ಅದರೊಳಗೆ ತಮ್ಮ ಮೊಟ್ಟೆಯನ್ನಿಡುತ್ತೆ ಸಗಣಿ ಒಳಗೆ. ಆ ಸಗಣಿ ಉಂಡೆಯ ಒಳಗೆ ತನ್ನ ಮ ಮರಿಯನ್ನಿಡು ಮರಿಯನ್ನಿಡುತ್ತೆ ಅಂದರೆ ಹುಳಗಳು. ಆಮೇಲೆ ಅದು ಕ್ರಮೇಣ ಅದು ಬೆಳೆದು ಅದು ಪಾಪ ಅದು ಅದು ಕ್ರಮೇಣ ಅದು ಲಾರ್ವ ಆಗುತ್ತೆ. ಲಾರ್ವ ಆಗಿ ಮತ್ತೆ ಅದು ಕ್ರಮೇಣ ಮತ್ತೆ ಅದು ಕೀಟವಾಗಿ ಮಾರ್ಪಡುತ್ತದೆ. ಈಗ ಅದರ ಜೀವನ ಕ್ರಿಯೆ ಹಾಗೆ ನಡೀತಾನೇ ಇರುತ್ತದೆ. ಈ ರೀತಿ ಪ್ರತಿಯೊಂದಕ್ಕೂ ಅಷ್ಟೇ ಲಾರ್ವಾ ಮತ್ತು ಕೀಟ, ಮೊದಲು ಲಾರ್ವಾ ಆಗುತ್ತೆ, ಆಮೇಲೆ ಕೀಟ ಆಗುತ್ತೆ. ಹೀಗೆ ಅದು ಅದರ ಸಂತಾನೋತ್ಪತ್ತಿ ಕ್ರಿಯೆ ನಡೀತಾನೇ ಇರುತ್ತದೆ. ಹಾಗೆ ಅದರ ಜೀವನಾವಧಿಯು ಹಾಗೆ ಮುಗೀತಾ ಹೋಗುತ್ತೆ. ಆದರೆ ಈ ಕೆಲಸ ಇದೆಯಲ್ಲ, ಈ ಸಗಣಿಯನ್ನು ಮುದ್ದೆಯಂತೆ ಉಂಡೆ ಮಾಡಿ ಅದನ್ನು ಉರುಳಿಸಿಕೊಂಡು ಹೋಗಿ ಅದು ಎಷ್ಟೋ ದೊಡ್ಡ, ತನಗಿಂತ ಸಾವಿರ ಪಟ್ಟು ಹೆಚ್ಚು ಭಾರವಾದ ವಸ್ತುವನ್ನು ಅದು ಉರುಳಿಸಿಕೊಂಡು ಹೋಗುತ್ತದೆ. ಅಂದರೆ ಅದರ ಶಕ್ತಿ ಎಂಥದ್ದು, ಎಷ್ಟು ಶಕ್ತಿ ಇರುತ್ತದೆ. ಒಬ್ಬ ಮನುಷ್ಯ ಎಷ್ಟನ್ನು ಭಾರವನ್ನು ಹೊರಬಹುದಾ? ಒಬ್ಬ ಮನುಷ್ಯ ತನ್ನಷ್ಟೇ ಭಾರವನ್ನು ಹೊರಬಹುದೇ ಹೊರತು ಅದಕ್ಕಿಂತ ಜಾಸ್ತಿಯ ಹೊರೆಯನ್ನು ಹೊರುವುದು ಬಹಳ ಅಪರೂಪ ಅಂತ ತಿಳ್ಕೊಬೋದು. ಅಂದರೆ ತನ್ನ ಆ ಹೊರೆಯನ್ನು ಅದು ಉರುಳಿಸುತ್ತಾ ಉರುಳಿಸುತ್ತಾ ಹೋಗುತ್ತೆ. ಆದರೆ ಈ ಉರುಳಿಸುತ್ತಾ ಹೋಗೋತ್ತಿಗೆ ಕೆಲವರು ಬಂದು ಸಹಾಯ ಮಾಡುವ ಹಾಗೆ ಕೆಲವು ಕೀಟಗಳು ಅದಕ್ಕೆ ಸಹಾಯ ಮಾಡುತ್ತೆ. ಅದು ಸಹಾಯ ಮಾಡೋಕ್ಕೆ ಬರೋದಲ್ಲ, ಅದನ್ನು ಹೇಗಾದರೂ.
ಅವನಿಂದ ಕಿತ್ತುಕೊಂಡು ತಾನು ತನ್ನ ಕಡೆಗೆ ತನ್ನ ಗುರಿಗೆ ತಲುಪಿಸಲು ತೆಗೆದುಕೊಂಡು ಹೋಗಲು ಮಾಡುವಂತಹ ಒಂದು ಉಪಾಯ ಎಂಬುದನ್ನು ತಿಳಿದುಕೊಂಡಿರುತ್ತೆ. ಆ ರೀತಿಯ ಎಷ್ಟೋ ಕೀಟಗಳು ತಾವು ಕಷ್ಟಪಟ್ಟು ತಂದದ್ದನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿಯು ಎದುರಾಗುತ್ತೆ. ಮನುಷ್ಯನೂ ಹಾಗೆಯೇ ತಾನು ಎಷ್ಟೋ ಕಷ್ಟಪಟ್ಟು ಏನೇನೋ ಸಂಪಾದನೆ ಮಾಡಿದರೆ ಯಾರೋ ಮೋಸಕ್ಕೆ ಬಲಿಯಾಗಿ ಅಥವಾ ಯಾರೋ ಅದನ್ನು ಕಿತ್ಕೊಂಡು ಹೋಗಿ ಕಳ್ಳತನವಾಗಿ ತಾನು ಕಳೆದುಕೊಳ್ಳುವ ಹಾಗೆ ಈ ಕೀಟಗಳಲ್ಲೂ ಸಹ ಇಂತಹ ಜೀವಿಗಳಿದೆ. ಆದ್ದರಿಂದ ಎಚ್ಚರವಾಗಿರಬೇಕು. ಹೀಗೆ ನಮ್ಮ ಪ್ರಪಂಚದಲ್ಲಿ ಏನೇನು ನಡೀತದೆ, ಒಂದು ಸಿನಿಮಾ ಬಂದರೆ ಆ ಸಿನಿಮಾದ ಕಥೆಯೇ ನಮಗೆ ವಿರುದ್ಧ, ನಮ್ಮ ಪಕ್ಷಕ್ಕೆ ವಿರುದ್ಧ, ನಮ್ಮ ಈ ಸರ್ಕಾರಕ್ಕೆ ವಿರುದ್ಧ ಎಂಬುದನ್ನು ಹೇಳಿ ಅದನ್ನು ತಿದ್ದುಪಡಿ ಮಾಡುವಂತಹ, ಅದನ್ನು ತೋರಿಸಬಾರದೆಂಬ ಇಂತಹ ಕಾನೂನುಗಳಿರುವಂತಹ ವಾಕ್ಸ್ವಾತಂತ್ರ್ಯ ಇದ್ದರೂ ಸಹ ನಮ್ಮ ಸ್ವಾತಂತ್ರ್ಯಕ್ಕೆ ಭಂಗ ಬರುವಂಥ ರೀತಿಯಲ್ಲಿ ಯಾವುದೇ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲದೇ ಇದ್ದರೂ ನಡೆದಿರುವಂಥ ವಿಚಾರಗಳನ್ನು ತೋರಿಸುವಾಗಲೂ ನಮ್ಮಲ್ಲೂ ಸಹ ಇಂತಹ ಕೆಲವು ಉಪಾಯಗಾರರಿರುವುದರಿಂದ, ಈ ಕೀ ಜೀವಿಗಳಲ್ಲೂ ಇಂಥ ಉಪಾಯಗಾರರಿರುವುದರಿಂದ ಜೀವನವೇ ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಸಹ ಇಂತಹ ವಿಚಾರಗಳು ನಡೀತಾ ಇರುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಇದು ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಬರುವ ಯಾವುದೇ ಹೊಸ ವಿಡಿಯೋ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಬೇಕೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಹಾಗೆಯೇ ನಿಮ್ಮ ತಿಳುವಳಿಕೆಯ ಜ್ಞಾನವೂ ಹೆಚ್ಚಾಗುತ್ತೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.